ರೋಣ ಅನ್ನೋ ಸಿನಿಮಾ 7ನೇ ತಾರೀಕು ರಿಲೀಸ್ ಆಗ್ತಾ ಇದೆ. ನಮ್ಮ ಬಂಗಾರಪೇಟೆಯಲ್ಲೂ ಆಗ್ತದೆ. ಈ ಸಿನಿಮಾ ಏನಪ್ಪ ಅಂದರೆ, ರೋಣ ಅನ್ನೋದು ಒಂದು ಗ್ರಾಮ. ಆ ಗ್ರಾಮದಲ್ಲಿ ಬರೋ ಸನ್ನಿವೇಶಗಳು, ರಾಜಕೀಯ ಆಗ್ಬೋದು, ಒಂದು ಕುಟುಂಬ ಆಗ್ಬೋದು, ಒಂದು ಲವ್ ಆಗ್ಬೋದು, ತಂದೆ ಮಗನ ಪ್ರೇಮ ಆಗ್ಬೋದು, ಸ್ವಲ್ಪ RR ಆಗ್ಬೋದು, ರಾಜಕೀಯ ಆಗ್ಬೋದು, ಎಲ್ಲವನ್ನೂ ಸೇರಿಸಿ ಮಾಡ್ತಾ ಇರ್ತಕ್ಕಂಥ ನಮ್ಮ ಚಲನಚಿತ್ರರಂಗದಲ್ಲಿ ಏನೇನು ಬೇಕು, ಇಲ್ಲಿ ತನಕ ಏನು ಬಂದಿದ್ದಾವೆ, ಏನು ಬಂದಿಲ್ಲ, ಅದನ್ನೆಲ್ಲ ಸೇರಿಸಿ ಮಾಡ್ತಕ್ಕಂಥ ಚಿತ್ರ ರೋಣ. ಇದು ಒಂದು ಗ್ರಾಮೀಣ ಸೊಗಡಿರ್ತದೆ. ಆ ಗ್ರಾಮೀಣ ಸೊಗಡನ್ನ ಜನ, ನಮ್ಮ ರಾಜ್ಯದ ಜನ ನೋಡಿ ಆಶೀರ್ವದಿಸಬೇಕು ಅಂತ ಕೇಳ್ಕೊಳ್ತಾ, ಹಾಗೆ ಕನ್ನಡ ರಾಜ್ಯೋತ್ಸವ ಶುಭಾಶಯ ಹೇಳೋಕ್ಕೆ ಬಯಸ್ತೇವೆ.
ಹಳ್ಳಿ ಪ್ರತಿಭೆಗಳನ್ನು ಗುರುತಿಸೋದು ನಮ್ಮೆಲ್ಲರ ಜವಾಬ್ದಾರಿ. ನಾವು ಹಳ್ಳಿಗಳಲ್ಲಿ, ಹಳ್ಳಿಗಾಡಿನಲ್ಲಿ ಬೆಳೆದಂಥವರು. ಇಂಥ ಒಂದು ಹಳ್ಳಿಯ ಪ್ರತಿಭೆನ ಗುರುತಿಸಿ ಅವ್ರಿಗೆ ಪ್ರೋತ್ಸಾಹ ಕೊಟ್ಟಿದ್ದೆ ಆದರೆ ನಾವೆಲ್ಲರೂ ಅವ್ರಿಗೆ ಒಂಥರ ಅವರ ಏನು ಅವರ ಜೀವನದಲ್ಲಿ ಉನ್ನತ ಸ್ಥಾನಕ್ಕೆ ಏರೋಕ್ಕೆ ಅನುಕೂಲ ಮಾಡಿಕೊಟ್ಟಂಗಾಗುತ್ತೆ. ಈಗೇನು ನಮ್ಮನ್ನೆಲ್ಲ ಹುಡ್ಕೊಂಡು ಬಂಗಾರಪೇಟೆವ್ರಿಗೂ, ಹೊಸಕೋಟೆಯಿಂದ ಬಂಗಾರಪೇಟೆವ್ರಿಗೂ ಬಂದಿದ್ದಾರೆ ಅಂದರೆ ನಾವೆಲ್ಲರೂ ನಾವು ಸಿನಿಮಾ ನೋಡೋದ್ರ ಜೊತೆಗೆ ನಮ್ಮ ಕುಟುಂಬದ ಜೊತೆ ನಮ್ಮ ಸ್ನೇಹಿತರು ಹಾಗೂ ಆತ್ಮೀಯರು, ಹಿತೈಷಿಗಳಿಗೆಲ್ರಿಗೂ ಹೇಳಿ ಈ ಒಂದು ಸಿನಿಮಾ ಬಗ್ಗೆ ಪ್ರಚಾರ ಮಾಡಿ ಅವರು ಮೊದಲನೇ ಪ್ರಯತ್ನದಲ್ಲಿ ಸಿನಿಮಾ ಮಾಡ್ತಾ ಇದ್ದಾರೆ. ಅನುಭವ ಇದೆ. ಈಗಾಗಲೇ ಅವ್ರ ತಂದೆಯವರು ಹೇಳ್ದಂಗೆ ರಂಗಭೂಮಿ ಕಲಾವಿದರಾಗಿ ಒಂದು ಟೀಮೇ ಕಟ್ಕೊಂಡು ಒಂದು ಕ್ರಿಯೇಷನ್ ನಿರ್ಮಾಣ ಮಾಡಿ ಸಿನಿಮಾ ಮಾಡೋಕ್ಕೆ ಹೊರಟಿದ್ದಾರೆ. ಈಗಾಗಲೇ ಅದು ಸಾರ್ ಹೇಳ್ತಾ ಇದ್ರು, ಅಷ್ಟು ಸುಲಭ ಅಲ್ಲ ಸಿನಿಮಾ ಮಾಡೋದು ಅಂತ. ಖಂಡಿತ, ಯಾಕೆಂದರೆ ಕೆಲವರೇ ಮುಷ್ಟಿಯಲ್ಲಿ ಸಿಕ್ಕಾಕೊಂಡಿರುವಂಥದ್ದು ಚಲನಚಿತ್ರರಂಗ. ಹೊಸ ಪ್ರತಿಭೆಗಳಿಗೆ ಅಷ್ಟೊಂದು ಪ್ರೋತ್ಸಾಹ ಇರೋಲ್ಲ ಅಲ್ಲಿಂದ. ಆ ಪ್ರೋತ್ಸಾಹನ ನಾವೆಲ್ಲ ಜನ ಸೇರಿ ಕೊಟ್ಟಿದೆ ಆದರೆ ಅವರು ಕೂಡ ಬೆಳೆಯೋಕ್ಕೆ ಅನುಕೂಲ ಆಗುತ್ತೆ. ಇಂಥ ಪ್ರತಿಭೆಗಳನ್ನ ಬೆಳೆಸುವಂಥ ಕೆಲಸನ ಮಾಡೋಣ ಅಂತೇಳಿ ಏನು ತಾವೆಲ್ಲರೂ ಬಂದಿದ್ದೀರಾ, ನೀವು ನಿಮ್ಮ ಊರುಗಳಲ್ಲಿ ನಿಮ್ಮ ಸ್ನೇಹಿತರಿಗೆ ಎಲ್ರಿಗೂ ಪ್ರಚಾರ ಮಾಡಿ ಸಿನಿಮಾನ ಯಶಸ್ವಿಯಾಗಿ ನಡೆಯೋ ರೀತಿ ಅನುಕೂಲ ಮಾಡಿಕೊಡ್ಬೇಕು ಅಂತ ಹೇಳಿ ತಮ್ಮೆಲ್ಲರೂ ಮನವಿ ಮಾಡಿಕೊಂಡು ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ.
ರಘುರಾಜನಂದನಿಯವರು ಸುಮಾರು 100ಕ್ಕೂ ಹೆಚ್ಚು ನಾಟಕಗಳಲ್ಲಿ ಭಾಗವಹಿಸಿದ್ದಾರೆ. ಅವರು ಒಳ್ಳೆಯ ಕಲಾವಿದ, ಹಳ್ಳಿಯ ಪ್ರತಿಭೆ ಹಾಗೂ ಒಂದು ಹಳ್ಳಿಯ ಗಾಡಿನಲ್ಲಿ ಬೆಳೆದು ಈ ಮಟ್ಟಕ್ಕೆ ಒಂದು ಪ್ರತಿಭೆಯನ್ನು ಮಾಡಿ ಅವರು ಒಂದು ರೋಣ ಎಂಬ ಒಂದು ಚಿತ್ರವನ್ನು ಮಾಡಿದ್ದಾರೆ. ಆ ಸಿನಿಮಾವನ್ನು ಎಲ್ಲರೂ ವೀಕ್ಷಕರು ನೋಡಿ ಆನಂದಿಸಬೇಕು. ಅದ್ರ ಜೊತೆಗೆ ಬಾಯಿಂದ ಬಾಯಿಗೆ ಹೇಳ್ಕೊಂಡು ಎಲ್ಲ ಪ್ರಚಾರ ಆಗಿ ಉನ್ನತ ಮಟ್ಟಕ್ಕೆ ಏರುವಂತಹ ಕೆಲಸ ಅವರು ಏರಿಸಬೇಕು ಅಂತಂತೇಳಿ ಈ ಮೂಲಕ ತಮ್ಮ ಮಾಧ್ಯಮದಲ್ಲಿ ಕೇಳ್ಕೊತೇನೆ.
ಒಬ್ಬರಾಗಿರ್ಬೋದು, ಇವ್ರ ಮಗ ರಘುನಂದನು ನನಗೆ ಭಾಳ ಆತ್ಮೀಯ ಸ್ನೇಹಿತರು. ಹೇಗೆ ಅಂತಂದರೆ, ಅದಕ್ಕೋಸ್ಕರ ಬಂದೆ ಇವರು.
ಕೋಲಾರಲ್ಲಿ ಕಾರ್ಯಕ್ರಮ ಮಾಡೋದು.
ಇವರು ಬೇರೆ ಬೇರೆ ಆಯಾಮಗಳಲ್ಲಿ, ಚಿತ್ರಗಳಲ್ಲಿ ಅಥವಾ ಸೀರಿಯಲಲ್ಲಿ ಮಾಡಿರ್ಬೋದು, ಇಲ್ಲ ಅಂತ ಹೇಳ್ತಾ ಇಲ್ಲ. ಆದರೆ ಒಂದು ಹೊಸ ತಂಡ ರಂಗವಿಜಯ ಅಂತ ಒಂದು ತಂಡ ಇದೆ. ಆ ತಂಡ ಏನಾಯಿತು, ಒಂದು 2 ವರ್ಷದ ಹಿಂದೆ ಸ್ವಾತಂತ್ರ್ಯ ಸಮರ ಕರುನಾಡು ಅಮರ ಅಂತ ಒಂದು ಹೆಡ್ಡಿಂಗ್ ಇಟ್ಕೊಂತು. ಸ್ವಾತಂತ್ರ್ಯ ಸಮರ ಕರುನಾಡು ಅಮರ ಅಂತ. ಅದರಲ್ಲಿ ಸುಮಾರು ಒಂದು 40ರಿಂದ 50 ಜನ ಕಲಾವಿದರು ಸೇರ್ಕೊಂಡು ಮಾಡೋದು. ಇಡೀ ಕರ್ನಾಟಕದಾದ್ಯಂತ 100 ಪ್ರದರ್ಶನಗಳು ಮಾಡಿದೆ. ಬಿಟ್ಟು ಆಂಧ್ರನಲ್ಲಿ ಕುಪ್ಪಮಲ್ಲಿ ದೊಡ್ಡ ಯೂನಿವರ್ಸಿಟಿ, ಹೆಚ್ಚು ಕಡಿಮೆ 10,000 ಜನ ಇದ್ದರು. 10,000 ಜನ ಮುಂದೆ ಆ ಎಂಟೈರ್ ತಂಡದು ಮೈನ್ ಅಟ್ರಾಕ್ಷನ್ ಅಂತಾರೆ ಇವ್ರ ಮಗ. ಏನು ಪಾತ್ರ? ಸಂಗೊಳ್ಳಿ ರಾಯಣ್ಣನ ಪಾತ್ರ. ಫಸ್ಟ್ ಟೈಮ್ ನೋಡಿದಾಗ ನಾನೇ ಒಂಥರ ಜುಮ್ ಅನ್ಸ್ಬಿಡ್ತು. ಇದು ಕೆಲವರು ಹೆಸರು ಇಟ್ಕೊಳ್ತಾರೆ, ಏನೋ ಹೆಸರಿಗೂ ಅದಕ್ಕೆ ಕಾಂಟ್ಯಾಕ್ಟ್ ಇರೋಲ್ಲ. ಸಂಪತ್ ಕುಮಾರ್ ಅಂತ ಇಟ್ಕೊಂಡಿರ್ತಾರೆ, ಯಾವಾಗಲೂ ಸಾಲಾನೇ ಅವನು. ಆರೋಗ್ಯ ರಾಜನ್ ಯಾವಾಗಲೂ ಪೇಷಂಟೇ ಅವನು. ಸರಸ್ವತಿ ಅಂತ ಹೆಸರು, ನಾಲ್ಗೆ ಕಟ್ ಮಾಡಿದ್ರೆ ಒಂದು ಅಕ್ಷರ ಬರಲ್ಲ. ಆ ರೀತಿ ಹೆಸರಿಗೂ ಅನರ್ಥ ಏನಂತಂದರೆ ಏನು ಈತ ರಘುರಾಜ ನಂದ ನಿಜವಾಗ ನೋಡಿದ್ರೆ ರಾಜನ್ ಥರ ಕಾಣ್ತಾನೆ, ಹೈಟು, ಪರ್ಸನಾಲಿಟಿ, ಮಾತು, ಔಟ್ಲುಕ್ಕು ಹಂಗೆ. ಈ ಥರ ಕಾರ್ಯಕ್ರಮ ನಡೀತಾ, ಆ ಕಾರ್ಯಕ್ರಮ ಹೇಗಿದೆ ಅಂತಂದರೆ ಕರುನಾಡ ಅಮರ, ಸ್ವಾತಂತ್ರ್ಯ ಸಮರ ಕರುನಾಡ ಸ್ವಾತಂತ್ರ್ಯ ಸಮರದ ಹೋರಾಟದಲ್ಲಿ ಕನ್ನಡಿಗರ ಕರ್ನಾಟಕದ ಪಾತ್ರ ಏನು ಅಂತ ಬಿಂಬಿಸ್ತಾ ಇರೋದನ್ನು ಒಂದು 2.5 ಅವರ್ಸ್ ಪಾತ್ರದಲ್ಲಿ ಪ್ರತಿಯೊಬ್ಬರು ಕಣ್ಣಂಚಲ್ಲಿ ನೀರು ಬರುತ್ತೆ. ನಾನು ಅದು ಎಷ್ಟು ಸಲ ಹತ್ಕೊಂಡಿದ್ದೀನೋ ಗೊತ್ತಿಲ್ಲ, ಲಾಸ್ಟಲ್ಲಿ ಹೋಗೋದು, ಈ ಸಲ ಮಾತ್ರ ನಾನು ಅಳ್ಳೇಬಾರ್ದು ಅಂತ ಹೋಗ್ತಾ ಇರ್ತೀನಿ, ನನ್ಗೆ ಗೊತ್ತಿಲ್ಲದೆ ಕಣ್ಣಂಚಲ್ಲಿ ನೀರು. ಆ ರೀತಿಯಾಗಿರ್ತಕ್ಕಂಥ ಪಾತ್ರಕ್ಕೆ ಜೀವ ಕಳೆ ತುಂಬೋದು ಇವ್ರ ಮಗ ರಘುನಂದನು. ಈಗ ಸಭಕ್ಕೆ ಹಿಂಗೆ ಇರ್ತೀರಾ, ಅದೆಲ್ಲಿಂದ ಗೊತ್ತಿಲ್ಲ, ಆ ಕಡೆ ಈ ಕಡೆ 4 4 ಜನ 8 ಜನ ಸಪ್ಲಿ ಹಾಕೊಂಡು ಬರ್ತಾರೆ. ಅದು ಹೇಗಿರುತ್ತೆ ಅಂತಂದರೆ ನಿಜವಾಗ್ಲೂ ಅದನ್ನು ಸಂಗೊಳ್ಳಿ ರಾಯಣ್ಣ ಆಗ್ಬಿಟ್ಟು ಸುಮ್ಮನೆ ಹಿಂಗೆ ಅಂತಾನೆ, ಆ ಜನ ಮುಂದೆ ಹೋಗಿ ಬಿದ್ದೋಗ್ಬಿಡ್ತಾರೆ. ವೇದಿಕೆ ಮೇಲೆ ಒಂದು 10 ನಿಮಿಷ ಪಾತ್ರ ಮಾಡ್ತಾನೆ, ಪ್ರತಿಯೊಬ್ಬರಿಗೂ ಮನಸ್ಸಿನಲ್ಲಿ ಸ್ಥಿರವಾಗಿ ಉಳಿಯುವಂಥ ಪಾತ್ರ ಅದು. ಅದಕ್ಕೋಸ್ಕರ ಈ ರೋಣ ಅಂತ ಏನಿದೆಯೋ ಅದಕ್ಕೆ ನಿಜವಾಗಿರ್ತಕ್ಕಂಥ ಅರ್ಥ ಕೊಡುವಂಥ ಇವ್ರ ಮಗ. ಕಾರಣಾಂತರಗಳಿಂದ ಬಂದಿಲ್ಲ, ಯಾಕೆಂತಂದರೆ ಇಡೀ ಕರ್ನಾಟಕದಂತ ಪ್ರಚಾರಕ್ಕೆ ಹೊರಟಿದ್ದಾರೆ. ಸುಮಾರು ಒಂದು 15-20 ದಿವಸದ ಪ್ರಚಾರಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಪ್ರಚಾರ ಇದ್ರೆ ಇದಕ್ಕೆ ಆಗೋದು. ಆದರೂ ಹಳ್ಳಿಯಲ್ಲಿ ನೋಡಿ ಈಗ ಹೇಳಿದ್ರು ಮಾದ್ಮುಕ್ತಮಳ್ಳಿ ಅಂತೇಳಿ, ಈ ಕಲಾ ಪ್ರತಿಭೆಗಳನ್ನು ಬೆಳೆಸುವಂಥ ಕೆಲಸಕ್ಕೆ ನೀವೆಲ್ಲ ಹೆಂಗೆ ಕೈ ಹಾಕಿದ್ದೀರಾ ಅಂತಂದರೆ ಭಾಳ ಖುಷಿಯಾಗುತ್ತೆ ನನಗೆ. ಇಲ್ಲಿ ನೀವು ಸೇರಿರ್ತಕ್ಕಂಥ ಒಂದು ಕಡೆ ಹೇಳ್ತಾರೆ, ನಂಬರ್ ಭಾಳ ಇಂಪಾರ್ಟೆಂಟ್ ಇಲ್ಲ, 100 ಜನ ಕೌರವರು ಇಂಪಾರ್ಟೆಂಟ್ ಇಲ್ಲ, 5 ಜನ ಪಾಂಡವರು ಭಾಳ ಇಂಪಾರ್ಟೆಂಟ್ ಅಂತಾರೆ. ಆ ರೀತಿಯಾದ ಮನಸ್ಸನ್ನು ನೀವೆಲ್ಲ ಹೊತ್ಕೊಂಡು ಇಲ್ಲಿ ಬಂದಿದ್ದೀರಾ. ನನ್ನೊಂದು ಸ್ಮಾಲ್ ರಿಕ್ವೆಸ್ಟ್ ಇತ್ತ ಕಿವಿನಲ್ಲಿ ಹೇಳಿದೆ, ಹೊಸ ಪ್ರತಿಭೆಗಳಿಗೆ ಯಾವ ರೀತಿ ಕೊಡಬೇಕು ನಾವು ನೋಡ್ಕೊಂಡು ನಾವು ನೋಡ್ತೀವಿ ಮಾಡ್ತೀವಿ. ಯಾರೋ ಮೊನ್ನೆ ಯಾರು ಹಿಂಗೆ ಮಾತಾಡುವಾಗ ನಮ್ಮ ಸುತ್ತಮುತ್ತ ಒಂದು 4-5 ಗಾರ್ಮೆಂಟ್ಸ್ ನೋಡಿರ್ಬೇಕು. ಒಂದು ಗಾರ್ಮೆಂಟ್ಸಲ್ಲಿ 400-500 ಜನ ಕೆಲಸ ಮಾಡ್ತಾರೆ. ಇವ್ರ ತಂದೆಗೆ ಈಗ ಹೇಳಿ ಸಾಧ್ಯವಾದರೆ ಹಂಗೆ ಮಾಡಿ ಅಂತ ಹೋಗೋದು ನಾವು. ನೋಡಪ್ಪ ಹಿಂಗಿದೆ, ಅವತ್ತಿನ ದಿನ ಒಳ್ಳೆ ಫಿಲಿಮ್ ರಿಲೀಸ್ ಆಗ್ತಾ ಇದೆ, ಒಂದು ಟಿಕೆಟ್ ತೊಗೊಂಡ್ರೆ ಒಂದು ಟಿಕೆಟ್ ಫ್ರೀ, ಒಂದು ಶೋಗೆ ಮಾತ್ರ.
ದೊಡ್ಡ ವಿಚಾರ ಅಲ್ಲ. ಅವರು ತಗೊತಾರೆ, ಅವ್ರ ಮನೆಯವ್ರನ್ನ ಯಾರನ್ನ ಕರ್ಕೊಂಡ್ಬರ್ತಾರೆ. ಅವರು 200 ಜನ ಬರೋದು 400 ಜನ ಆಗ್ತಾರೆ, 500 ಜನ 1000 ಜನ ಆಗ್ತಾರೆ. ಆ ಫಿಲಿಮ್ ಫಸ್ಟ್ ಡೇನೆ ವಾ ಎಷ್ಟು ಚೆನ್ನಾಗಿದೆ, ಫಿಲ್ಮು ಚೆನ್ನಾಗಿರುತ್ತೆ, ಏನೋ ಆಟೋಮೆಟಿಕ್ ಆಗಿ ಪ್ರಚಾರನೂ ಆಗುತ್ತೆ. ನನಗೆ ಅನ್ಸಿದ್ದು ಹೇಳ್ತಾ ಇದ್ದೀನಿ, ತಪ್ಪು ತಿಳ್ಕೊಂಬೇಡ. ಅದನ್ನೆಲ್ಲ ಇದು ಮಾಡ್ಬೋದು, ದೊಡ್ಡ ವಿಚಾರ ಏನಿಲ್ಲ ಅರ್ಥ. ಸೊ ಈ ರೀತಿ ಆದರೆ ಆಟೋಮೆಟಿಕ್ ಬಾಯಿಂದ ಬಾಯಿಗೆ, ಮೌತ್ ಟು ಮೌತ್ ಇದು ಹೋಗುವಂಥ ಕೆಲಸ ಆಗಬೇಕು ಅಂತ ಹೇಳ್ತಾ.
NIRMAY MEDIA CHANNEL ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.